ನಕಲಿ ಸ್ವಾಮಿ, ಯಾವ ನವರಂಗಿ ನಕಲಿ ಸ್ವಾಮಿ, ಆ ಬರೀ ಬುರುಡೆ ಬಿಟ್ಕೊಂಡು ಅವನ ಮೇಲೆ, ಆ ನವರಂಗಿ ನಕಲಿ ಸ್ವಾಮಿ ಮೇಲೆ ಆ ಮುಖ್ಯಮಂತ್ರಿಗಳು ಆಗಿದ್ದಂತ ಸಂದರ್ಭದಲ್ಲಿ ಅಧಿಕಾರ ನೀನು ಹಿಂಗ್ ದುರುಪಯೋಗ ಮಾಡ್ಕೊಂಡಿದ್ಯಾ ಅಂತ ಲೋಕ ಉಪಯೋಗಿ ಇದು ಲೋಕಾಯುಕ್ತ ಮಾಡಿ ತನಿಖೆ ಮಾಡಿ ಕಳಿಸಿದ್ರೆ ಗವರ್ನರ್ ಸಾಹೇಬ್ರೆ, ಯಾಕೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ಲಿಲ್ಲ? ಅದು ಬಿಟ್ಟು ಒಂದೇ ದಿನದಲ್ಲಿ ಅಬ್ರಾಮ್ ಅರ್ಜಿ ಕೊಟ್ಟ, ಸಾಯಂಕಾಲ ಮಧ್ಯಾಹ್ನ ಇನ್ನ ನೋಡ್ಲೇ ಇಲ್ಲ ನೀವು. ನಾವು ರಿಪ್ಲೈ ಕೊಟ್ಟಿದ್ದೀವಿ, ಅದು ಓದಿಲ್ಲ ನೀವು. ತಕ್ಷಣ ನೀವು ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದ್ದೀರಿ. ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಈ ಸರ್ಕಾರ ಈ ಏನು ಈ ನಾಯಕರುಗಳು ಹತ್ತು ತಿಂಗಳಲ್ಲಿ ಕಿತ್ತಾಕ್ತೀನಿ ಅಂತ ಏನು ಹೊರಟಿದ್ದಾರೆ ಬಿಜೆಪಿಯವರು, ನಿಮ್ಮನ್ನ ಉಪಯೋಗಿಸಿಕೊಂಡು ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹತ್ತು ಜನ್ಮ ತಾಳಿದ್ರು ಸಾಧ್ಯ ಇಲ್ಲ. ಹತ್ತು ವರ್ಷ ಈ ಸರ್ಕಾರ ಬಲಿಷ್ಠವಾಗಿರ್ತದೆ. ಮಂತ್ರದಿಂದ ಮಾವಿನಕಾಯಿ ಉದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಏಳು ಕೋಟಿ ಜನತೆಯ ಪರವಾಗಿ ಆಶೀರ್ವಾದವನ್ನು ಕೊಟ್ಟು ನೂರ ಮೂವತ್ತಾರು ಜನನ ಕಳಿಸಿ ಇವತ್ತು ಆಯ್ಕೆಯಾಗಿ ಈ ರಾಜ್ಯದ ಜನತೆಯ ಸೇವೆಯನ್ನು ಮಾಡ್ತಾ ಇದ್ದೀವಿ. ನಿಮ್ಗೆ ಅಸೂಯೆ ಏನಪ್ಪಾ ಅಂದ್ರೆ ಐದು ಗ್ಯಾರಂಟಿ ಈ ಬಡವರ ಪರವಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಒಬ್ಬ ಶೋಷಿತ ವರ್ಗದ ಒಬ್ಬ ನಾಯಕ, ಇಂಥ ಅವರ ಮುಖಂಡತ್ವದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಐದು ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗ್ ಸಿಗ್ಲಿಲ್ಲ, ನನಗ್ ಸಿಗ್ಲಿಲ್ಲ, ನನಗ್ ಸಿಗ್ಲಿಲ್ಲ ಅಂತೇಳಿ ಕೈ ಒಸಕೊಂಡು ಒಸಿಕೊಂಡು ಒಸಿಕೊಂಡು ಹೊಡೆದಾಡ್ತಾ ಇದ್ರು. ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ದು, ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ. ಹೊಟ್ಟೆ ಊರಿಗೆ ಅಲ್ಲ ಕಣಮ್ಮ, ಹೊಟ್ಟೆ ಊರಿಗೆ ಔಷಧಿ ಇದೆ, ಅಸೂಯೆಗೆ ಮದ್ದಿಲ್ಲ. There is no medicine for jealousy.